Hi friends, welcome back to the Roopa designs. Friends, ಇವತ್ತು ಬ್ಲೌಸ್ನ ಯಾವ ರೀತಿ ಅಳತೆ ತೊಗೊಂಡು ಕಟಿಂಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಫಿಟ್ಟಿಂಗ್ ಕರೆಕ್ಟಾಗಿ ಬರೋದು ಯಾವ ರೀತಿ ಅಂತಂದು ನಾನು ಸ್ಟಿಚಿಂಗ್ ಮಾಡುವಾಗ ತೋರಿಸ್ಕೊಡ್ತೀನಿ. ಈಗ ಫಸ್ಟು ಕಟಿಂಗ್ ನೋಡ್ಕೊಳ್ಳೋಣ. ಬ್ಲೌಸು ಶೋಲ್ಡರಿಂದ ಈ ಥರ ಅಳತೆ ತೊಗೋಬೇಕು. ಇಲ್ಲಿ ಹೊಲಿಗೆ ಇರುತ್ತಲ್ಲ, ಇಲ್ಲಿದ್ದ ಇಲ್ಲಿ ಟಕ್ ಹಿಡ್ದಿರ್ತಾರಲ್ಲ, ಅಲ್ಲಿ ಸ್ವಲ್ಪ ಕೆಳಗಡೆ ಜಗ್ಗಿ ಎಳೆದಿಟ್ಕೋಬೇಕು. ಇಲ್ಲಿ ಪೂರ್ತಿ ಎಷ್ಟು ಬಂದಿರುತ್ತೆ ಅದಕ್ಕೆ ಪ್ಲಸ್ 1 ಇಂಚು ತೊಗೋಬೇಕು, ಎಕ್ಸ್ಟ್ರಾ ತೊಗೋಬೇಕು. 13.5 ಇದೆ, ಪ್ಲಸ್ 1 ಇಂಚ್ ಎಕ್ಸ್ಟ್ರಾ 14.5. ಅದು ಅಕಸ್ಮಾತ್ 13 ಬೇಕು, 12.5 ಬೇಕು ರೆಡಿ ಅಂತಂದರೆ ನಾವು ಬ್ಲೌಸ್ ಬ್ಯಾಕ್ ಸೈಡಿಂದ ಮಾತ್ರ 1 ಇಂಚ್ ಮಾತ್ರ ಎಕ್ಸ್ಟ್ರಾ ತೊಗೋಬೇಕು. ಈಗ ಫುಲ್ಲು ನಮಗೆ ಶೋಲ್ಡರು ಎಷ್ಟು ಬರಬೇಕು ಅಂತ ಅಳತೆ ಯಾವ ರೀತಿ ತೊಗೊಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾವುದೇ ಬ್ಲೌಸ್ ಆದರೂ ಸರಿ ಈ ಥರ ಬ್ಲೌಸ್ ಹಾಕ್ಕೊಳ್ಳಿ. ಫುಲ್ ಸ್ಟ್ರೈಟಾಗಿ ಇಟ್ಕೊಂಡು ಇದನ್ನು ಶೋಲ್ಡರ್ನ ಅಳತೆ ತೊಗೋಬೇಕು. ಈ ಥರ ಶೋಲ್ಡರ್ನ ಅಳತೆ ತೊಗೊಂಡು ಇದರಲ್ಲಿ ಅರ್ಧ ಭಾಗ ತೊಗೋಬೇಕು. 11 ಇಂಚಿದೆ, ಇದರಲ್ಲಿ ಅರ್ಧ 5.5 ತೊಗೋಬೇಕು ನಾವು. ಈ ಲಾಸ್ಟಿಂದ ಈ ಲಾಸ್ಟಿನ ತನಕ ನಾವು ಅಳತೆ ತೊಗೋಬೇಕು. ಎಷ್ಟಾದರೂ ಬರಲಿ, ಇದರಲ್ಲಿ ಎಷ್ಟು ಬಂದಿರುತ್ತೆ, 11 ಇಂಚ್ ಬಂದಿದೆ, ಇದರಲ್ಲಿ ಅರ್ಧ 5.5 ತೊಗೊಳ್ತಾ ಇದ್ದೀನಿ. ಆಮೇಲೆ ಭುಜ 3.25 ತೊಗೊಳ್ತಾ ಇದ್ದೀನಿ. ನಿಮಗೆ ರೆಡಿ 3 ಇಂಚ್ ಬೇಕು ಅನ್ನೋದಾದರೆ ಅಷ್ಟೇ ನೀವು ಒಂದು ಕಾಲು ಇಂಚು ಕಡಿಮೆ ಮಾಡ್ಕೊಂಡು ಬೇಕಂದರೆ ತೊಗೋಬೋದು. ನಾನು ಇದರಲ್ಲಿ ಎಷ್ಟಿದೆ ಅದನ್ನು ನೋಡಿಕೊಂಡು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಇಲ್ಲಿ 2 ಲೇಯರಲ್ಲಿ ಬಟ್ಟೆನ ಹಾಕ್ಕೊಂಡಿದ್ದೀನಿ. ಬ್ಲೌಸ್ ಬ್ಯಾಕ್ ಸೈಡಿಂದು ಬೆನ್ನಿನ ಭಾಗದ್ದು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. 13.5 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ 14.5ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಒಂದು ಲೈನ್ ಹಾಕ್ಕೊಳ್ಬೇಕು. ನೆಕ್ಸ್ಟ್ ಈಗ ಇಲ್ಲಿ ಇದು ಶೋಲ್ಡರ್, ಇದು ಭುಜ 5.5 ತೊಗೊಂಡಿದ್ದೀನಿ. 11 ಇಂಚ್ ಇತ್ತಲ್ಲ, ಅದರಲ್ಲಿ ಅರ್ಧ 5.5. ಇಲ್ಲಿ ಆರ್ಮೋಲು 5.5ನೇ ತೊಗೊಳ್ತಾ ಇದ್ದೀನಿ. ಅದನ್ನು ಯಾವ ರೀತಿ ನಾವು ಬ್ಲೌಸಲ್ಲಿ ಅಳತೆ ತೊಗೊಳೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದು 5.5 ಇದು ಕರೆಕ್ಟ್ ಆಗುತ್ತೆ. ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳೋಣ.
ಇಲ್ಲಿದ್ದ ನಾನು 1.5 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಬ್ಲೌಸಿನ ಬ್ಯಾಕ್ ಸೈಡಿಗೆ 1.5 ಇಂಚು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿದ್ದ 3-3 ಇಂಚಿಗೆ ಒಂದೊಂದು ಪಾಯಿಂಟ್ ಹಾಕ್ಕೊಂಡು ಈ ಮೂಲೆ ಈ ಪಾಯಿಂಟ್ಗೂ ಈ ಪಾಯಿಂಟ್ಗೂ ಜಾಯಿಂಟ್ ಮಾಡ್ಕೋಬೇಕು. ಈ ಥರ ನೀವು ಫ್ರೆಂಚ್ ಕರ್ವ್ ಸ್ಕೇಲ್ ಇರುತ್ತಲ್ಲ, ಅದರಲ್ಲಿ ಬೇಕಂದರೆ ಶೇಪ್ ಹಾಕ್ಕೊಳ್ಬೋದು. ಇಲ್ಲಿದ್ದ ಭುಜ 3.25 ತೊಗೊಳ್ತಾ ಇದ್ದೀನಿ. ಇಲ್ಲ ನಿಮಗೆ ಶೋಲ್ಡರ್ ಭುಜ ಹಿಡ್ದಂಗಾಗುತ್ತೆ ಅಂದರೆ ಇಲ್ಲಿ ತೊಗೊಳ್ಳಿ, 1.5 ಸಾಕಾಗತ್ತೆ. ನೆಕ್ ವಿಡ್ತು ಅಗಲ ತುಂಬ ಕಮ್ಮಿ ಬೇಕು ಅಂದರೆ 1.5 ಸಾಕಾಗತ್ತೆ. ಇದು ನೆಕ್ ಡೀಪು ಕಡಿಮೆ ಇರೋದ್ರಿಂದ ಶೋಲ್ಡರ್ನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. 7 ಇಂಚಿದು ಉದ್ದ 7 ಇಂಚು ತೊಗೊಂಡಿದ್ದೀನಿ. ಬ್ಲೌಸಲ್ಲಿ 7 ಇಂಚಿದೆ. ಹಾಗೆ ಈ ಥರ ಒಂದು ಲೈನ್ ಹಾಕ್ಕೊಂಡು ನಾವು ಇದಕ್ಕೆ ಬ್ರಾಡಾಗಿ ನೆಕ್ ಇಡಬಾರ್ದು. ಇದು ಎಷ್ಟಿರುತ್ತೆ ಲೈಟಾಗಿ ಸ್ವಲ್ಪ ಹೊರಗಡೆ ತೊಗೊಂಡು ಈ ಥರ ರೌಂಡ್ ಶೇಪು ಮಾರ್ಕ್ ಹಾಕ್ಕೊಳ್ಬೇಕು. ಈಗ ಇಲ್ಲಿದ್ದ ಬ್ಲೌಸಿನ ಸುತ್ತಳತೆ ಪ್ಲಸ್ 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾನಿಲ್ಲಿ 11 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. 9 ಇಂಚು ಪ್ಲಸ್ 2 ಇಂಚ್ ಎಕ್ಸ್ಟ್ರಾ 11 ಇಂಚು. ಈ ಥರ ಒಂದ್ಸರಿ ಅವ್ರದ್ದು ಬ್ಲೌಸ್ನ ಈ ಥರ ಇಟ್ಕೊಂಡು ಒಂದ್ಸರಿ ಚೆಕ್ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಸೈಡಲ್ಲಿ ಇಲ್ಲಿ ನಾವು ಎಷ್ಟು ತೊಗೊಂಡಿರ್ತೀವಿ ಕೆಳಭಾಗದಲ್ಲೂ ಅಷ್ಟೇ ತೊಗೊಳ್ಳೋಣ. ಇಲ್ಲಿ ಪೂರ್ತಿ ಲೈನ್ ಹಾಕ್ಕೊಳ್ಬೇಕು. ಹಾಗೆ ಮಾರ್ಜಿನಿಗಿಂತ 2 ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ ನಾನು. ಈಗ ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೋಡ್ಬೋದು. ಈ ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತೀನಿ. ನೆಕ್ಕು ನೀವು ಇನ್ನೂ ಡೀಪು ಬೇಕಂದರೆ ಡೀಪ್ ಮಾಡ್ಕೋಬೋದು, ಅಗಲ ಜಾಸ್ತಿ ಬೇಕು ಅಂದರೆ. ಬಟ್ ಅವ್ರದ್ದು ಬ್ಲೌಸಲ್ಲಿ ಎಷ್ಟಿರುತ್ತೆ ಅಷ್ಟೇ ನಾವಿಲ್ಲಿ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ.
ಇಲ್ಲಿ ಟಕ್ ಹಿಡಿಬೇಕಲ್ಲ ನೋಡಿ, ಈ ನೀಟಿಗೆ ಒಂದು ಪಾಯಿಂಟ್ ಹಾಕ್ಕೊಂಡು ಒಂದು 5 ಇಂಚಿನಷ್ಟು ಉದ್ದ, ಅರ್ಧ ಅರ್ಧ ಇಂಚಿನಷ್ಟು ಹಿಡಿಬೇಕಿಲ್ಲಿ. ಬ್ಲೌಸಿನ ಬ್ಯಾಕ್ ಸೈಡಿಂದು ಬೆನ್ನಿನ ಭಾಗದ್ದು ನಾನು ಮಾರ್ಕ್ ಹಾಕ್ಕೊಂಡಿದ್ದೆ. ಈಗ ಮುಂಭಾಗದ್ದು, ಬ್ಲೌಸಿನ ಮುಂಭಾಗದ್ದು ಫ್ರಂಟ್ ಪೋರ್ಷನಿಂದು ಮಾರ್ಕ್ ಹಾಕ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಓಪನ್ ಸೈಡ್ ತೊಗೋಬೇಕು. ಇಲ್ಲಿ ಉಕ್ಸು ಮತ್ತು ಕಾಜಾ ಪಟ್ಟಿಗೋಸ್ಕರ ಅರ್ಧ ಇಂಚು ಬಿಡಬೇಕು. ಇಲ್ಲಿ ಇಲ್ಲಿ ಶೋಲ್ಡರ್ಗೆ ಒಂದು ಲೈನನ್ನು ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ನಾವು 5.5 ಏನು ಇಟ್ಕೊಂಡಿದ್ವಲ್ಲ ಬ್ಲೌಸ್ ಬ್ಯಾಕ್ ಸೈಡ್ಗೆ, ಫ್ರಂಟಿಗೂ 5.5ನೇ ತೊಗೋಬೇಕು. ಅದು ಮಾರ್ಜಿನ್ ಉಕ್ಸ್ಪಟ್ಟಿ ಕಾಜಾಪಟ್ಟಿಗೆ ಬಿಟ್ಟಿದ್ದೀನಲ್ಲ, ಅದನ್ನು ಬಿಟ್ಟು ನಾನು 5.5 ತೊಗೊಳ್ತಾ ಇದ್ದೀನಿ. ಅದು ಸೇರಿಸ್ಕೊಳ್ಳೋದ್ರಿಂದ ನಮಗೆ ಫ್ರಂಟ್ ಪೋರ್ಷನಲ್ಲಿ ಗ್ಯಾಪ್ ಬರೋದಿಲ್ಲ, ಹಾಗೆ ಒಂಥರ ಟೈಟ್ ಆದಂಗೆ ಆಗುತ್ತಲ್ಲ, ಆ ಥರ ಆಗೋದಿಲ್ಲ. ಈ ಉಕ್ಸ್ಪಟ್ಟಿ ಕಾಜಾಪಟ್ಟಿಗೆ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ಳೇಬೇಕು. ಸೇಮ್ ಆರ್ಮಲ್ಲು 5.5ನೇ ತೊಗೊಂಡಿದ್ದೀನಿ. ಶೋಲ್ಡರ್ 5.5, ಆರ್ಮಲ್ಲು 5.5. ಇಲ್ಲಿದ್ದ 1 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ 1 ಇಂಚ್ ಇರಬೇಕು. ಇಲ್ಲಿದ್ದ ನೋಡಿ ಈ ಥರ ರೌಂಡ್ ಶೇಪು ಬರ್ಕೋಬೇಕು. ಕರ್ವ್ ಸ್ಕೇಲ್ ಇದ್ದರೆ ಅದರಿಂದ ರೌಂಡಾಗಿ ಮಾರ್ಕ್ ಹಾಕ್ಕೊಳ್ಳಿ. ಈಗ 1.5 ನೆಕ್ ಅಗಲ ತೊಗೊಳ್ತಾ ಇದ್ದೀನಿ. ಹಾಗೆ ನೆಕ್ ಡೀಪು ಕೆಲವ್ರದ್ದು 6.5, 7 ಇಂಚು, 7.5 ಇಂಚು ಆ ಥರ ಇರುತ್ತೆ, ನೋಡಿಕೊಂಡು ಮಾರ್ಕ್ ಹಾಕ್ಕೊಳ್ಬೇಕು. ಅವ್ರದ್ದು ಬ್ಲೌಸಲ್ಲಿ ಎಷ್ಟಿರುತ್ತೆ ಅಷ್ಟೇ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ನಾನು 6 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಫ್ರಂಟ್ ಪೋರ್ಷನಿಂದು ನೋಡಿ ಇಲ್ಲಿದ್ದ ಅಳತೆ ತೊಗೋಬೇಕು. ಇಲ್ಲೇ ತನಕ ಪೂರ್ತಿ ಎಷ್ಟು ಬರುತ್ತೆ ಅಷ್ಟನ್ನು ಪೂರ್ತಿನೇ ತೊಗೋಬೇಕು. ಫುಲ್ ಜಗ್ಗಿಟ್ಕೊಳ್ಳಿ, ಅದು ಎಷ್ಟಾದರೂ ಬರಲಿ, ಫುಲ್ ಜಗ್ಗಿಟ್ಕೊಂಡು ಎಷ್ಟು ಬರುತ್ತೆ ನೋಡ್ಕೋಬೇಕು. 14.5 ಇದೆ, ಪ್ಲಸ್ 1 ಇಂಚ್ ಎಕ್ಸ್ಟ್ರಾ, 1.5 ಇಂಚು ಎಕ್ಸ್ಟ್ರಾ ತೊಗೋಬೇಕು. ಇಲ್ಲಾಂದರೆ 2 ಇಂಚು, ದಪ್ಪನರಿಗಾದರೆ 2 ಇಂಚು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ, ತೆಳ್ಳಗಿದ್ರೆ 1.5 ಇಂಚು ಸಾಕಾಗುತ್ತೆ. ಈ ಥರ ಮಾರ್ಕ್ ಹಾಕ್ಕೊಳ್ಳಿ.
ಇಲ್ಲಿ 11 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಅಷ್ಟೇ ನಮಗೆ 11 ಇಂಚು ಸಾಕಾಗುತ್ತೆ. 9 ಇಂಚು ರೆಡಿ ಬೇಕಾಗಿರೋದು, 2 ಇಂಚು ಮಾರ್ಜಿನಿಗೆ ಅಂತ ಸೇರಿಸ್ಬಿಟ್ಟು 11 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಎಕ್ಸ್ಟ್ರಾ ನನಗಿಲ್ಲಿ 1 ಇಂಚ್ ಎಕ್ಸ್ಟ್ರಾ ಸಾಕಾಗುತ್ತೆ. ಕ್ರಾಸ್ ಬೆಲ್ಟು 3.5 ತೊಗೊಳ್ತಾ ಇದ್ದೀನಿ. ಹಾಗೆ ಸೈಡಲ್ಲಿ ಇಲ್ಲಿ 2.5 ಇಂಚು ತೊಗೊಳ್ತಾ ಇದ್ದೀನಿ, ಸೈಡಲ್ಲಿ 3 ಇಂಚಿನಷ್ಟು ತೊಗೊಳ್ತಾ ಇದ್ದೀನಿ. ಈಗ ಪೂರ್ತಿಯಾಗಿ ಕಟ್ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಟಕ್ಸ್ ಪಾಯಿಂಟ್ಗಳನ್ನ ಹಾಕ್ಕೊಳ್ಳೋಣ. ಇಲ್ಲಿದ್ದ 4 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡು 2.5 ಇಂಚಿನಷ್ಟು ಉದ್ದ. ಅದು ನಾವು ಪೂರ್ತಿ ಸ್ಟಿಚ್ ಮಾಡಿದ ಮೇಲೆ 3 ಇಂಚಿನ ತನಕಲೂ ಹೋಗ್ಬಿಡುತ್ತೆ. ಸ್ವಲ್ಪ ಶಾರ್ಪಾಗಿ ಮಾಡ್ತೀವಲ್ಲ, ಆವಾಗ ಟಕ್ಸ್ ಹಿಡಿಯುವಾಗ 3 ಇಂಚಿನ ತನಕಲೂ ಹೋಗುತ್ತೆ. ಫಸ್ಟು 2.5ಗೆ ಪಾಯಿಂಟನ್ನು ಹಾಕ್ಕೊಳ್ಬೇಕು. ಇಲ್ಲಿದ್ದ 3.5, ಈ ಸೈಡಿದ್ದ 2.5 ಅಷ್ಟು ಉದ್ದ, ಇಲ್ಲಿದ್ದ 5.5 ಇಲ್ಲಾಂದರೆ 6 ಇಂಚಿನಷ್ಟು ಉದ್ದ, ಎಷ್ಟು ಬರುತ್ತೆ ಅಷ್ಟುದ್ದ ಒಂದು ಪಾಯಿಂಟ್ ಹಾಕ್ಕೊಳ್ಬೇಕು. ಇದು ಪೂರ್ತಿ ಪಾಯಿಂಟ್ ಹಾಕ್ಕೊಂಡಿರೋದು ನಿಮಗೆಲ್ಲ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಬೇರೆ ಬೇರೆ ಎಲ್ಲ ಥರ ಕಟಿಂಗ್ಸ್ಗಳನ್ನ ತೋರಿಸ್ಕೊಟ್ಟಿದ್ದೀನಿ ನೋಡಿ, ನಿಧಾನಕ್ಕೆ ನೋಡಿ. ಬಿಗಿನರ್ಸ್ ಆಗಿದ್ದರೆ ಬಿಗಿನರ್ಸ್ಗೆ ಅಂತಲೇ ಸಪ್ರೇಟಾಗಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಅವನು ಸಹ ನೋಡಿ. ಈಗ ಕ್ರಾಸ್ ಬೆಲ್ಟು ಇದರಲ್ಲಿ 2 ಬರುತ್ತೆ, ಇನ್ನೆರಡು ಪೀಸು ಬೇರೆ ಸಪ್ರೇಟಾಗಿ ಕಟ್ ಮಾಡ್ಕೋಬೇಕು. ಲೈನಿಂಗಲ್ಲೇ ಬಟ್ಟೆ ಇರುತ್ತೆ, ಅದರಲ್ಲಿ ಇನ್ನೆರಡು ಪೀಸ್ ತೊಗೋಬೇಕು. ನಾವು ಈ ಮಾರ್ಕ್ ಏನಿರುತ್ತಲ್ಲ, ಈ ಮಾರ್ಕ್ ಉಳಿಸ್ಕೊಂಡು ಕಟ್ ಮಾಡ್ಕೋಬೇಕು. ಸ್ಟಿಚ್ ಮಾಡುವಾಗ ಇದನ್ನು ಪೂರ್ತಿಯಾಗಿ ಇನ್ನೊಂದು ಸರಿ ಅಳತೆ ಮಾಡಿಕೊಂಡು ಕರೆಕ್ಟಾಗಿ ಇದೆ ಅಂತ ನೋಡಿಕೊಂಡು ಅದಾದಮೇಲೆ ಫೈನಲಾಗಿ ಫಿಟ್ಟಿಂಗ್ ಮಾಡ್ಕೋಬೇಕು. ನೆಕ್ಸ್ಟ್ ಈಗ ತೋಳು ಯಾವ ರೀತಿ ಮಾರ್ಕ್ ಹಾಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. 4 ಲೇಯರಲ್ಲಿ ಅವ್ರಿಗೆ ಅಗಲ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು, ತುಂಬ ದಪ್ಪ ಇದ್ದರೆ ಇದು ಪೂರ್ತಿ ಹಾಕ್ಕೊಳ್ಳಿ, ತುಂಬ ತೆಳ್ಳಗಿದ್ದರೆ ಈ ಥರ ನಮಗೆ ಎಷ್ಟು ಬೇಕಾಗುತ್ತೆ ಬಟ್ಟೆ ಅಷ್ಟನ್ನು ಮಾತ್ರ ಬಟ್ಟೆ ಹಾಕ್ಕೊಳ್ಬೇಕು. ಇದು 9 ಇಂಚಿದೆ ಲೈನಿಂಗು. ಇದಕ್ಕೆ ನಾನು ಕೆಳಭಾಗದಲ್ಲಿ ಥ್ರೆಡ್ ಪೈಪಿಂಗ್ ಮಾಡ್ತೀನಿ, ಹಾಗಾಗಿ ನನಗೆ ಅರ್ಧ ಇಂಚು ಸಾಕಾಗುತ್ತೆ. ಇದು ರೆಡಿ 8.5 ಬರುತ್ತೆ. ಇದು ಆರ್ಮಲ್ ಸುತ್ತಳತೆ 7.5 ಇಂಚ್ ಬಂದರೆ ಸಾಕು. ಇಲ್ಲಿದ್ದ ಒಂದು ಲೈನ್ ಹಾಕ್ಕೊಂಡು ಈಗ ಹಿಂಭಾಗದ್ದು ಮತ್ತು ಮುಂಭಾಗದ್ದು ಶೇಪ್ ಹಾಕೋದನ್ನು ತೋರಿಸ್ಕೊಡ್ತಾ ಇದ್ದೀನಿ.
ಇದು ಮುಂಭಾಗದಿದ್ದು ಶೇಪು, ಹಾಗೆ ಇದು ಹಿಂಭಾಗದ್ದು ಶೇಪು. ನೋಡಿ, ಈಗ ಅವ್ರದ್ದು ಕರೆಕ್ಟಾಗಿ ಫಿಟ್ಟಿಂಗ್ ಪಾಯಿಂಟ್ ಎಲ್ಲಿಗೆ ಬರುತ್ತೆ, ನಮಗೆ ಎಷ್ಟು ಎಕ್ಸ್ಟ್ರಾ ತೊಗೋಬೇಕು ಅಂತ ಗೊತ್ತಾಗತ್ತೆ. ಈಗ ಈ ಥರ ಇಟ್ಕೋಬೇಕು. ಇದು ಪಾಯಿಂಟನ್ನು ಇದನ್ನು ಲೈನ್ ಹಾಕ್ಕೊಂಡು ಅದಕ್ಕೆ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೋಬೇಕು. 2 ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನಿಮಗೆ ಸ್ಲೀವ್ಸ್ ಕಟಿಂಗ್ ಬರಲ್ಲ ಅನ್ನೋದಾದರೆ ಪೇಪರ್ ಕಟಿಂಗ್ ಮಾಡಿ, ಪೇಪರ್ ಕಟಿಂಗಲ್ಲಿ ಪರ್ಫೆಕ್ಟ್ ಆದ ಮೇಲೆ ಬಟ್ಟೆ ಮೇಲೆ ಕಟ್ ಮಾಡ್ಕೋಬೇಕು. ಇದು ಪೂರ್ತಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಈಗ ಕಾಜಾಪಟ್ಟಿ ಮತ್ತು ಉಗ್ಸ್ಪಟ್ಟಿನ ಕಟ್ ಮಾಡ್ಕೊಳ್ಳೋದನ್ನು ತೋರಿಸ್ಕೊಡ್ತೀನಿ. ಇದು ಮುಂಭಾಗಕ್ಕೇ ಬರಬೇಕು ಬ್ಲೌಸು. ನಾವು ಇದು ಫ್ರಂಟ್ ಪೋರ್ಷನಿಗೆ ಅಂತ ನಾವು ಸ್ಟಿಚ್ ಮಾಡ್ತಾ ಇರ್ತೀವಲ್ಲ, ಇದು ಈ ಮುಂದಕ್ಕೇ ಬರೋ ಥರ ಸ್ಟಿಚ್ ಮಾಡ್ಕೋಬೇಕು. ಅದನ್ನು ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತಂದೇಳಿ. ಈ ಡಿಸೈನು ಅರಿ ವರ್ಕ್ ಮಾಡಿಸ್ಕೊಂಡಿರೋದು ನೋಡಿಕೊಂಡು ನಾನು ನೋಡಿ ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಆ ಡಿಸೈನ್ ಕರೆಕ್ಟಾಗಿ ನೋಡಿಕೊಂಡು ಸೆಂಟ್ರಿಗೆ ಇಟ್ಕೊಂಡು ಆ ಲೈನಿಂಗ್ನ ಕಟ್ ಮಾಡ್ಕೋಬೇಕು. ಡಿಸೈನ್ನ ನೋಡಿಕೊಂಡು ಸೆಂಟ್ರಿಗೆ ಬರೋ ಥರ ಕಟ್ ಮಾಡ್ಕೋಬೇಕು. ಈಗ ಇದು ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತೀನಿ. ನಿಮಗೆ ಸ್ಟಿಚಿಂಗ್ ವಿಡಿಯೋ ಬೇಕಾದಲ್ಲಿ ಕಮೆಂಟ್ ಮಾಡಿ ತೋರಿಸ್ಕೊಡ್ತೀನಿ ಅದನ್ನು ಯಾವ ರೀತಿ ನಾವು ಸ್ಟಿಚಿಂಗ್ ಮಾಡ್ಕೋಬೇಕು ಅಂತ. ಇದಕ್ಕೆ ನೆಕ್ಕು ಪೈಪಿಂಗ್ ಮಾಡ್ಕೊಳ್ತಾ ಇದ್ದೀನಿ, ಹಾಗೆ ತೋಳನ್ನು ಸಹ ಪೈಪಿಂಗ್ನ ಮಾಡ್ತಾಯಿದ್ದೀನಿ. ಅರ್ಧ ಅರ್ಧ ಇಂಚು ನೀವು ಬಟ್ಟೆನ ಬಿಟ್ಟು ಮೇನ್ ಬಟ್ಟೆನ ಕಟ್ ಮಾಡ್ಕೋಬೇಕು. ಇಲ್ಲಾಂದರೆ ನಿಮಗೆ ಪ್ರಾಕ್ಟೀಸ್ ಇದೆ ಅಂದರೆ ಕರೆಕ್ಟಾಗಿ ಲೈನಿಂಗ್ ಎಷ್ಟಿದೆ ಅಷ್ಟಕ್ಕೇ ಕಟ್ ಮಾಡ್ಕೋಬೋದು. ಈ ಥರ ಮೇನ್ ಬಟ್ಟೆ ಮತ್ತು ಲೈನಿಂಗ್ ಬಟ್ಟೆನ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನೀವು ಎಮ್ಮಿಂಗ್ ಪಟ್ಟಿ ಬೇಕು ಅಂದರೆ ಹಚ್ಕೋಬೋದು. ನಾನಿಲ್ಲಿ ಆರೆಂಜ್ ಕಲರು ಡಿಸೈನ್ ಆಗಿರೋದ್ರಿಂದ ಆರೆಂಜ್ ಕಲರಲ್ಲಿ ಥ್ರೆಡ್ ಪೈಪಿಂಗ್ನ ಮಾಡ್ತಾಯಿದ್ದೀನಿ. ಇದು ಒಂದು ಕಜಪಟ್ಟಿಗೆ ಮತ್ತು ಒಂದು ಉಕ್ಸ್ ಪಟ್ಟಿಗೆ. ಇದು ಇಷ್ಟಾಗಲ್ಲ ಅಂದು ನಾನು ಕಜಪಟ್ಟಿಗೆ ತೊಗೊಳ್ತಾ ಇದ್ದೀನಿ. ಹಾಗೆ ಇದಕ್ಕಿಂತ ಕಡಿಮೆ ಉಕ್ಸ್ ಪಟ್ಟಿಗೆ ತೊಗೋಬೇಕು. ಫ್ರೆಂಡ್ಸ್, ನಿಮಗೆ ಈ ಕಟಿಂಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. Thank you for watching. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಬೇರೆ ಬೇರೆ ಕಟಿಂಗ್ಸ್ಗಳನ್ನ ತೋರಿಸ್ಕೊಡ್ತಾ ಇರ್ತೀನಿ.